ಹಾಯ್ ಹೆಲೋ, ಎಲ್ಲರೂ ಹೇಗಿದ್ರಾ? ಎಲ್ಲರೂ ಚೆನ್ನಾಗಿದ್ರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾರ್ನಿಂಗ್ ರೂಟೀನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನನೇ ಆಗಿತ್ತು ಮಾರ್ನಿಂಗ್ ರೂಟೀನ್ ವಿಡಿಯೋ ಮಾಡಿ, ಹಾಗಾಗಿ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಈ ಗಿಡಗಳನ್ನ ರೀಪಾಟಿಂಗ್ ಮಾಡಿದ್ಮೇಲೆ ಸ್ವಲ್ಪ ಯಾಕೋ ಬಾಡಿರೋ ಥರ ಇದೆ, ಸೊ ನೋಡಬೇಕು ಮತ್ತೆ ಚಿಗುರುತ್ತಾ ಅಂತ. ಸೊ ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ವ ಚೇಂಜಸ್ ಮಾಡಿದ್ದೀನಿ ಅಂತ, ಈ ಸೈಡ್ ಹಾಕಿದ್ದೀನಿ ಅಷ್ಟೇ. ನಾನು ಅದನ್ನು ಪಾಟ್ನ ಆ ಸೈಡ್ ಇಟ್ಟಿದ್ದೆ, ಸೊ ಈ ಸೈಡನ್ನ ಚೇಂಜ್ ಮಾಡಿದ್ದೀನಿ. ಹಾಗೆ ಇನ್ನು ಕೆಲವೊಂದಷ್ಟು ಗಿಡಗಳನ್ನೆಲ್ಲ ತರಬೇಕು, ಸೊ ನೋಡೋಣ ಅಂತಂದು. ಸೊ ಸಿಂಪಲ್ಲಾಗಿ ಇಟ್ಕೊಳ್ಳೋಣ ಸದ್ಯಕ್ಕೆ, ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿದೆ ಗಿಡಗಳನ್ನ. ಹಾಗಾಗಿ ಇರೋ ಗಿಡಗಳನ್ನೇ ನಾನು ಮೇಂಟೈನ್ ಮಾಡೋಣ ಅಂತ. ಎರಡು ಬಾಲ್ಕನಿ ಕೂಡ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ, ಓಡಾಡೋಕ್ಕೂ ಕೂಡ ಜಾಗ ಎಲ್ಲ ಅಷ್ಟೊಂದು ಫಿಲ್ ಆಗಿಬಿಟ್ಟಿದೆ ಇನ್ನು ಪಕ್ಕದ ಬಾಲ್ಕನಿಯಲ್ಲಿ. ಸೊ ಈ ಬಾಲ್ಕನಿನ ಸ್ವಲ್ಪ ಫ್ರೀಯಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಪಡ್ಡು ಮಾಡೋಣ ಅಂತಂದು ಪಡ್ಡಿಗೆ ನೆನೆ ಹಾಕಿದ್ದೆ, ರಾತ್ರಿಯೇ ರುಬ್ಬಿಟ್ಟು ನೆನೆ ಹಾಕಿದ್ದೆ. ಇವಾಗ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಪಡ್ಡನ್ನು ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಈ ಪಡ್ಡು ಹಿಟ್ಟಿಗೆ ನಾನು ಪಡ್ಡು ನೆನೆ ಹಾಕುವಾಗ ಸ್ವಲ್ಪ ಹೆಸರು ಕಾಳನ್ನು ಕೂಡ ಮಿಕ್ಸ್ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಹೆಸರು ಕಾಳು ನೆನೆ ಹಾಕಿಬಿಟ್ಟು ರುಬ್ಬಿರೋದು ತುಂಬಾ ಚೆನ್ನಾಗಿ ಬಂದಿತ್ತು, ಚೆನ್ನಾಗೂ ಕೂಡ ಉಬ್ಬಿತ್ತು. ಹಾಗೆ ಪಡ್ಡು ಕೂಡ ತುಂಬ ಚೆನ್ನಾಗಿದೆ. ನೀವೇ ನೋಡ್ತೀರಾ ಇವಾಗ ನಾನು ಪಡ್ಡು ಹಾಕ್ತೀನಲ್ವ, ಒಂಚೂರು ಕೂಡ ಅಂಟ್ಕೊಳ್ಳೋದಿಲ್ಲ, ತುಂಬ ಮೆತ್ತಗೂ ಆಗಿಲ್ಲ, ತುಂಬ ಗಟ್ಟಿನೂ ಆಗಿಲ್ಲ, ತುಂಬಾ ಸಾಫ್ಟಾಗಿರುವಂತಹ ಪಡ್ಡು ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರೆಸಿಪಿಯನ್ನು ಶೇರ್ ಮಾಡ್ತೀನಿ. ನಾನು ಸುಮ್ಮನೆ ಟ್ರೈ ಮಾಡೋಣ ಅಂತ ಮಾಡಿದ್ದು, ನನಗೆ ಐಡಿಯಾ ಹೊಳೀತು ಯಾಕೋ ಹೆಸರು ಕಾಳು ಹಾಕೋಣ ಸ್ವಲ್ಪ, ಬರೀ ಅದನ್ನೇ ಏನು ಹಾಕೋದು, ಬರೀ ಅಕ್ಕಿ ಹಾಕೋದು ಬೇಡ ಅನ್ನೋದಕ್ಕೋಸ್ಕರ ಸ್ವಲ್ಪ ಹೆಸರು ಕಾಳು ಹಾಕಿದ್ದೆ ಒಂದು ಲೋಟದಷ್ಟು. ತುಂಬಾ ಚೆನ್ನಾಗಾಗಿತ್ತು ಪಡ್ಡು. ಹಾಗಾಗಿ ದೋಸೆನೂ ಕೂಡ ನಾನು ಲಾಸ್ಟ್ ಟೈಮ್ ಮಾಡಿದ್ನಲ್ವ, ಅದು ಕೂಡ ಸಿರಿಧಾನ್ಯ ಹಾಕಿ ಮಾಡಿದ್ದೆ. ಅದನ್ನು ಕೂಡ ಯಾವ ರೀತಿ ನಾನು ಮಾಡಿದ್ದೆ ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಒಂದೊಂದೇ ರೆಸಿಪಿ ನಾನು ಟ್ರೈ ಮಾಡಿಬಿಟ್ಟು ನನಗೆ ಸಕ್ಸಸ್ ಆಯಿತು ಅಂದರೆ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಪಡ್ಡು ಕೂಡ ನಾನು ಟ್ರೈ ಮಾಡ್ತೀನಿ. ಮತ್ತು ಹಂಚಿಗೆಲ್ಲ ಹಿಡಿಯೋದಾಗಲಿ ಅಥವಾ ಟೇಸ್ಟ್ ಯಾವ ರೀತಿ ಮಾ ಬರುತ್ತೆ ಅನ್ನೋದಾಗಲಿ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಫಸ್ಟು ಟ್ರೈ ಮಾಡಿಬಿಟ್ಟು ಅದಾದಮೇಲೆ ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಬೆಳಗ್ಗೆ ಬಂದ ತಕ್ಷಣ ನನ್ನ ಅಡುಗೆ ಮನೆ ಕೆಲಸ ಅಂದರೆ ಫಸ್ಟು ಹಾಲು ಕಾಸಿಟ್ಬಿಡೋದು. ಕೆಲವೊಮ್ಮೆ ಮತ್ತು ನಾನು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಹಾಲು ಕಾಯಿಸೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಕೆಲವೊಂದು ಸಲ ಹಂಗೆ ಆಗಿಬಿಟ್ಟು ಹಾಲನ್ನೇ ಕಾಸಿರಲ್ಲ, ಇಲ್ಲ ಸಾಂಬಾರು ಇದ್ದರೆ ಸಾಂಬಾರನ್ನ ಬಿಸಿ ಮಾಡಿಬಿಡ್ತೀನಿ, ಇಲ್ಲಾಂದರೆ ಮಧ್ಯಾಹ್ನದ ತನಕ ನೆನಪೇ ಆಗಲ್ಲ ಸಾಂಬಾರು ಬಿಸಿ ಮಾಡೋದು, ಹಾಲು ಬಿಸಿ ಮಾಡೋದು. ನನ್ನ ಮಗನಿಗೆ ಬೆಳಗ್ಗೆ ಎದ್ದ ತಕ್ಷಣ ಹಾಲು ಬೇಕು, ಅದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಇವಾಗ ಒಂದು ಸ್ವಲ್ಪ ಬಿಸಿನೀರು ಕುಡಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಕುಡಿಯಲ್ಲ, ಬಿಸಿ ಇರುತ್ತಲ್ವ ಬೇಡ ಅಂತಲೇ ಸ್ವಲ್ಪ ಫಸ್ಟು ಬಿಸಿನೀರು ಕುಡಿಸಿ ಆಮೇಲೆ ಹಾಲು ಕೊಡ್ತಾಯಿದ್ದೀನಿ ಅವನಿಗೆ.
ಸೊ ಇವತ್ತು ಟಿಫನ್ನು ಸಿಂಪಲ್ ಆಗಿರೋದು, ಏನೂ ಇಲ್ಲ, ಬರೀ ಪಡ್ಡುಗೆ ಚಟ್ನಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿನ ಹುರ್ಕೊಂಬಿಟ್ಟು ಚಟ್ನಿಗೆ ರೆಡಿ ಮಾಡಿಬಿಟ್ರೆ ಟಿಫನ್ ಆಲ್ಮೋಸ್ಟ್ ರೆಡಿ ಆದಂಗೆ ಬಿಸಿ ಬಿಸಿ ಪಡ್ಡನ್ನ ಹಾಕ್ಕೊಡ್ತಾ ಇರೋದು ಅಷ್ಟೇ. ನನ್ನ ಮಗ ಇವತ್ತಿನ್ನೂ ಸೆವೆನ್ ತರ್ಟಿ ಆದರೂ ಎದ್ದಿರಲಿಲ್ಲ, ಸರಿ ಮಲ್ಕೊಳ್ಳಿ ಬಿಡು ಅಂತ ಸುಮ್ಮನಾದೆ. ಸೊ ನಾನು ಕೂಡ ಪಡ್ಡನ್ನ ಹಾಕ್ತಾಯಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಸೊ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂತು ಪಡ್ಡು, ತುಂಬಾ ಟೇಸ್ಟಿಯಾಗಿತ್ತು. ಬರೀ ಪಡ್ಡೆ ತಿನ್ನೋಕ್ಕೆ ಚೇ ಒಂಥರ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ನಾನು ಇದೇ ಹಿಟ್ಟನ್ನೇ ನೆಕ್ಸ್ಟ್ ಡೇಗೆ ದೋಸೆಗೂ ಕೂಡ ಟ್ರೈ ಮಾಡಿದೆ, ದೋಸೆನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ವೀಡಿಯೋ ಇದೆ, ಅಪ್ಲೋಡ್ ಮಾಡ್ತೀನಿ ನಾನು. ನನ್ನ ಮಗಳಿಗೆ ಸ್ನ್ಯಾಕ್ಸ್ಗೆ ಗ್ರೀನ್ ಆ್ಯಪಲ್ ಇತ್ತು, ಸೊ ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಪಡ್ಡು ಮತ್ತು ಚಟ್ನಿನ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಪಡ್ಡು ಚಟ್ನಿ ಅಂದರೆ ಸುಮ್ಮನೆ ತಿಂದು ಬಂದುಬಿಡ್ತಾಳೆ, ಬೇರೆ ರೈಸ್ ಐಟಮ್ ಅಂದರೆ ಬಿಟ್ಕೊಂಬಂದುಬಿಡ್ತಾಳೆ. ಇಡ್ಲಿ, ಚಟ್ನಿ, ದೋಸೆ ಈ ಥರದ್ದೆಲ್ಲ ತುಂಬ ಇಷ್ಟಪಟ್ಟು ತಿಂತಾಳೆ. ಬಟ್ ರೈಸ್ ಐಟಮ್ ಸ್ವಲ್ಪ ಬಿಟ್ಕೊಂಬಂದ್ಬಿಡ್ತಾಳೆ, ತಿನ್ನೋಕ್ಕಾಗಲ್ಲ. ಹಾಗೆ ಸ್ಕೂಲ್ಗಳಲ್ಲೂ ಹೇಳ್ತಾರೆ ರೈಸ್ ಐಟಮ್ ಕೊಟ್ಟು ಕಳಿಸ್ಬೇಡಿ, ನಿದ್ದೆ ಮಾಡ್ತಾರೆ ಮಕ್ಕಳು ಅಂತ ಹೇಳ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ನಾವು ಏನು ಬ್ರೇಕ್ಫಾಸ್ಟ್ ಮಾಡಿದ್ರೂ ಕೂಡ ರೈಸ್ ಹಾಕಿ ಮಾಡಲೇಬೇಕು. ರೈಸ್ ಇಲ್ಲದೆ ನಮಗೆ ಆಪ್ಷನ್ನೇ ಇಲ್ಲ ಜಾಸ್ತಿ. ಸೊ ಹಾಗಾಗಿ ಡೈಲಿ ಚಪಾತಿನೂ ಕೊಟ್ಟು ಕಳ್ಸೋಕ್ಕಾಗಲ್ಲ. ನೆಕ್ಸ್ಟ್ ಇಯರ್ ಅಂತೂ ನಮ್ಮ ಖುಷಿಲೂ ಕೂಡ ಸ್ಕೂಲ್ಗೆ ಹೋಗ್ತಾನೆ, ಅವ್ನ ಸ್ಕೂಲ್ ಟೈಮಿಂಗ್ಸ್ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಆವಾಗ ಇಬ್ಬರನ್ನೂ ರೆಡಿ ಮಾಡೋದೇ ಕಷ್ಟ, ತಿನ್ನಿಸೋದು ಕಷ್ಟ. ನೋಡಬೇಕು ಹೆಂಗಾಗುತ್ತೆ ಅಂತ. ಇಬ್ಬರು ಮಕ್ಕಳನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಸ್ಕೂಲಿಗೆ ಕಳಿಸುವಾಗ, ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ಅಂತಲೂ ಕೂಡ ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ತುಂಬಾ ಕಷ್ಟ, ಇವಳೊಬ್ಬಳನ್ನೇ ಕಳ್ಸೋದಕ್ಕೆ ಇಬ್ಬರು ಎಷ್ಟು ಫಜೀತಿ ಪಡ್ತೀವಿ ನೋಡ್ತಾ ಇರ್ಬೋದು. ಮಕ್ಕಳಿಗೆ ಟಿಫನ್ ಕೊಟ್ಟು ಕಳ್ಸೋದಿರಲಿ, ಟಿಫನ್ ಮನೇಲಿ ತಿನ್ನಿಸಿ ಮತ್ತೆ ಪ್ಯಾಕ್ ಮಾಡಬೇಕಲ್ಲ, ಎರಡು ಮೂರು ಪ್ಯಾಕ್ ಮಾಡಬೇಕು, ತಿನ್ನೋಕ್ಕೊಂದು, ಹಾಗೆ ಸ್ನ್ಯಾಕ್ಸಿಗೊಂದು, ಅದಾದಮೇಲೆ ಲಂಚಿಗೊಂದು. ಅದೇ ಪ್ರಾಬ್ಲಮ್ಮು, ತಿನ್ನೋದೇ ಇಲ್ಲ ಏನು. ನಾನಂತೂ ಸ್ವಲ್ಪ ಅಭ್ಯಾಸ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀವೋ ಅದನ್ನೇ ಲಂಚಿಗೆ ತೊಗೊಂಡೋಗೋ ಥರ. ಏನೋ ಕೆಲವೊಮ್ಮೆ ಮಾತ್ರ ನಂಗೆ ಟೈಮ್ ಇತ್ತು ಅಂದರೆ ಮಾಡಿಕೊಡ್ತೀನಿ. ಪಡ್ಡು ದೋಸೆ ಎಲ್ಲ ಪರವಾಗಿಲ್ಲ, ತಿಂತಾಳೆ, ಆ ಥರ ಮಾಡಲ್ಲ. ಇವತ್ತು ಯಾಕೋ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ಲು, ಆದರೆ ಅವ್ರ ಪಪ್ಪ ತಿನ್ನಿಸ್ತಾಯಿದ್ರು. ಅಷ್ಟರಲ್ಲಿ ನಾನು ಕೂಡ ಬ್ಯಾಗೆಲ್ಲ ಪ್ಯಾಕ್ ಮಾಡಿದೆ, ಪೆನ್ಸಿಲು ಕ್ರಯಾನ್ ಎಲ್ಲ ಬಿಸಾಕ್ಬಿಟ್ಟಿರ್ತಾಳೆ. ಮ ಸೊ ಬುಕ್ಸು ಎಲ್ಲ ಎತ್ತಿ ಇಟ್ಟು ನಾನೆಲ್ಲ ಜೋಡಿಸಿಟ್ಟೆ. ನನ್ನ ಮಗನೂ ಕೂಡ ಏನೋ ಆಟ ಆಡ್ತಾ ಇದ್ದ, ಅಡುಗೆ ಮಾಡಿಕೊಂಡು ಅವನೇ ಕಾಫಿ ಮಾಡ್ಕೊಂಡು ಅವನೇ ಕುಡಿತಾ ಇದ್ದ. ಅದೊಂಚೂರು ಹಂಗೆ ವೀಡಿಯೋ ಮಾಡಿದ್ದೆ. ಏನೇನೋ ಆಟ ಆಡುತ್ತೆ ಅದು, ಬೆಳಗ್ಗೆ ಎದ್ದ ತಕ್ಷಣ ಏನೋ ಆಟ ಆಡಬೇಕು ಅನ್ನೋಟ್ಟು. ನಮ್ಮನ್ನು ಕರೀತಾನೆ, ಬಾ ಕುತ್ಕೋ ಕುತ್ಕೋ ಅಂತ. ನಮಗೆ ಟೈಮ್ ಇರಲ್ಲ ಅಲ್ವಾ. ಸೊ ಅವ್ನ ಪಾಡಿಗೆ ಅವನೇನೋ ಆಟ ಆಡ್ತಾ ಇದ್ದ. ಸ್ವಲ್ಪ ತೊಂದರೆ ಕೊಡಲ್ಲ ರೆಡಿ ಮಾಡುವಾಗ, ನಾನು ಅಡುಗೆ ಮಾಡುವಾಗ. ಹಾಲು ಕೊಟ್ಬಿಟ್ರೆ ಮುಗಿದೋಯ್ತು ಅವ್ನ ಕೆಲಸ. ಎದ್ಬಿಟ್ಟು ಆಟ ಆಡ್ಕೊತ ಕುತ್ಕೊಂಡಿತ್ತು ಅವಾಗಿನ. ನಾನು ಈ ಕಡೆ ಎಲ್ಲ ಅವಳಿಗೆ ರೆಡಿ ಮಾಡಿ ಕಳಿಸ್ಬೇಕು ಬೆಳಿಗ್ಗೆ. ಸೊ ಎಲ್ಲರ ಮನೇಲೂ ಇದೇ ಥರನೇ ಇರುತ್ತೆ, ಮಕ್ಕಳಿರೋ ಮನೇಲಿ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳನ್ನ ರೆಡಿ ಮಾಡಿ ಕಳಿಸ್ತಾನೆ ಇರಬೇಕು.
ಮಕ್ಕಳು ಸ್ಕೂಲ್ಗೆ ಹೋಗೋದಿರಲಿ, ಟೆನ್ಷನ್ ಎಲ್ಲ ನಮಗೆ ಇರುತ್ತೆ. ಅರ್ಧ ಟೈಮ್ ಆಗಿಬಿಡುತ್ತೆ, ಮಕ್ಕಳು ತಿಂತಾ ಇಲ್ಲ, ಬ್ಯಾಗ್ ಪ್ಯಾಕ್ ಮಾಡಬೇಕು, ಲಂಚ್ ಪ್ಯಾಕ್ ಮಾಡಬೇಕು, ಕಳಿಸ್ಬೇಕು ಅನ್ನೋದೇ ಟೆನ್ಷನ್ ಅರ್ಧ ಇರುತ್ತೆ. ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಟೆ. ಅವ್ರ ಪಪ್ಪ ಇನ್ನೂ ತಿನ್ನಿಸ್ತಾನೇ ಇದ್ದರು, ಸಾಕು ಬಿಡಿ ಟೈಮ್ ಆಯಿತು ಅಂದೆ. ಯಾಕಂದರೆ ಮತ್ತೆ ನೈನ್ ಓ ಕ್ಲಾಕಿಗೆ ಸ್ನ್ಯಾಕ್ ಟೈಮ್ ಅಂತ ಬಿಡ್ತಾರೆ. ಸೊ ಹಾಗಾಗಿ ಮತ್ತೆ ಸ್ವಲ್ಪ ತಿಂತಾಳೆ, ಇಲ್ಲಾಂದರೆ ಬಾಕ್ಸಲ್ಲಿ ಕೊಟ್ಟಿರೋದೆಲ್ಲ ಹಾಗೇ ಇರುತ್ತೆ. ಅವಳು ಟಿಫನ್ ಮಾಡಿದ ಮೇಲೆ ಅವಳಿಗೆ ಪೌಡರೆಲ್ಲ ಹಚ್ಚೋದು, ಇಲ್ಲ ಅಂತಂದರೆ ಬಾಯೆಲ್ಲ ಮಾಡ್ಕೊಂಡ್ಬಿಡ್ತಾಳೆ ತಿನ್ಕೊತ, ಮತ್ತೆ ನೀರು ಹಚ್ಚಿ ಒರೆಸ್ತೀವಲ್ವ ಎಲ್ಲ ಹೋಗ್ಬಿಡುತ್ತೆ ಅಂತ. ಫಸ್ಟು ತಿಂದಮೇಲೆ ಅದಾದಮೇಲೆ ನಾನು ಅವಳನ್ನ ಮುಖಕ್ಕೆ ಫೇಸ್ಗೆಲ್ಲ ಏನು ಹಚ್ಬೇಕು ಹಚ್ಚಿ ರೆಡಿ ಮಾಡಿ ಕಳಿಸ್ತೀನಿ. ಅವ್ರ ಅಕ್ಕನ ರೆಡಿ ಮಾಡಾದಮೇಲೆ ಇವಂದು ಕೂಡ ರೆಡಿ ಮಾಡಬೇಕು. ಟೋಪಿ ಹಾಕೋಂಗಿದ್ರೆ ಹಾಕಬೇಕು, ಇಲ್ಲ ಪ್ಯಾಂಟ್ ಚೇಂಜ್ ಮಾಡೋಂಗಿದ್ರೆ ಪ್ಯಾಂಟ್ ಚೇಂಜ್ ಮಾಡಬೇಕು. ಡೈಲಿ ಇವನ್ನು ಕೂಡ ರೆಡಿ ಮಾಡಬೇಕು ಕೆಳಗಡೆ ಹೋಗೋಕ್ಕೆ. ಅದಾದಮೇಲೆ ಸ್ಲಿಪ್ಪರ್ ಕೂಡ ಹಾಕಬೇಕು. ನಾನು ಹೋಗ್ತೀನಿ ಅಂತ ನಿಂತ್ಬಿಡ್ತಾನೆ, ಮತ್ತೆ ಏನು ಮಾಡೋದು, ಕಳಿಸೋದು ಅಷ್ಟೇ. ಜೊತೆಗೆ ಅವ್ರ ಅಕ್ಕನಿಗೆ ಕರ್ಕೊಂಡೋಗಿ ಕೆಳಗಡೆ ಟಾಟಾ ಬಾಯ್ ಬಾಯ್ ಮಾಡಿ ಅವನು ಕೂಡ ಒಂದು ಬೈಕಲ್ಲಿ ಒಂದು ರೌಂಡ್ ಹೊಡ್ಕೊಂಡು ಬರ್ತಾನೆ.
ಬಾಯ್.
ಇನ್ನು ಅವಳು ಸ್ಕೂಲ್ಗೆ ಹೋದ್ಮೇಲೆ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕಿ ಅದಾದಮೇಲೆ ಮತ್ತೆ ಒಳಗಡೆ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಸ್ಟಾರ್ಟ್. ನಮ್ಮ ಮನೆಯವರಂತೂ ಇತ್ತ ಇದೇ ಥರ ಎಲ್ಲ ಡೈಲಿ ತಿಕ್ತಾನೇ ಇರ್ತಾರೆ. ಎಲ್ಲ ಕಬೋರ್ಡ್ಸ್ ಆಗಲಿ, ಟಿ ವಿ ಯೂನಿಟ್ಟು, ಇದಂತೂ ಕ್ರ್ಯಾಕರ್ ಯೂನಿಟ್ಟು ಎಲ್ಲನೂ ತಿಕ್ತಾನೇ ಇರ್ತಾರೆ. ಧೂಳೆಲ್ಲ ಆಗಿರುತ್ತಲ್ವ, ಸೊ ಒರೆಸ್ತಾನೇ ಇರಬೇಕು ಅವ್ರಿಗೆ. ಡೈಲಿ ಒರೆಸಿ ನೀಟಾಗಿರಬೇಕು. ಸೊ ಅವ್ರು ಬೆಳಗ್ಗೆ ಎದ್ದು ಈ ಥರ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ಬಿಡ್ತಾರೆ, ನಂಗೆ ಸ್ವಲ್ಪ ಈಸಿ ಆಗುತ್ತೆ. ಹಾಗೆ ನಾನು ಕೂಡ ಡೈನಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡ್ಕೊತೀನಿ. ಒಬ್ಬೊಬ್ಬರೇ ಒಂದೊಂದು ಒಂದೊಂದು ಕ್ಲೀನ್ ಮಾಡ್ಕೊತ ಹೋಗ್ತೀವಿ ಬೆಳಗ್ಗೆ ಅವಳು ಹೋದ ತಕ್ಷಣವೇ. ಸೊ ನಮ್ಮ ಪಾಪುಗೆ ಸ್ವಲ್ಪ ಟಿ ವಿ ಏನಾದರೂ ಹಾಕ್ಕೊಟ್ರೆ ಒಂದು ಸ್ವಲ್ಪ ಸುಮ್ಮನೆ ಕುತ್ಕೊತಾನೆ, ಏನಾದರೂ ಬಿಸ್ಕೆಟ್ ಏನಾದರೂ ಕೊಟ್ಟರೆ ತಿನ್ಕೊತ ಕುತ್ಕೊತಾನೆ. ಸೊ ನಾವೆಲ್ಲ ಕ್ಲೀನ್ ಮಾಡ್ಕೊತೀವಿ ಅಷ್ಟರಲ್ಲಿ.
ಅವನು ಅಷ್ಟೊಂದು ಹಠ ಮಾಡೋದಿಲ್ಲ, ಹಾಗಾಗಿ ನಾವು ಸ್ವಲ್ಪ ಅವಳಿದ್ದರೆ ಸ್ವಲ್ಪ ಹಠ ಮಾಡಿಸ್ತಾಳೆ ಪಾಪುನ, ಇಲ್ಲ ಅಂತಂದರೆ ಅವ್ನು ಆರಾಮಾಗಿ ಆಟಾಡ್ಕೊಂಡಿರ್ತಾನೆ, ನಾವೇನು ಕೆಲಸ ಮಾಡ್ತೀವಿ ನೋಡ್ಕೊಂಡಿರ್ತಾನೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ಇವಾಗ. ಹಾಗೆ ಸೊ ಇನ್ನು ನಾನು ಎದ್ದು ಬಂದಮೇಲೆ ಇನ್ನೂ ಮಲಗಿರ್ತಾರಲ್ವ, ಸೊ ಹಾಗಾಗಿ ಅದು ಅವ್ರು ಎದ್ದು ಬಂದಮೇಲೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಹಾಗೆ ಬಿಟ್ಟು ಬಂದಿದ್ದೆ. ಸೊ ಇವಾಗ ಬ್ಲ್ಯಾಂಕೆಟ್ಸ್ ಎಲ್ಲ ಮಡಚಿ ಎಲ್ಲ ನೀಟ್ ಮಾಡಿ ಇಡ್ತಾಯಿದ್ದೀನಿ. ಸೊ ರೂಮ್ದೊಂದು ಕ್ಲೀನ್ ಮಾಡಿಬಿಟ್ರೆ ಎಲ್ಲ ಮುಗ್ದೋಯ್ತು ಇವಾಗ. ಸೊ ಕಸ ಎಲ್ಲ ಗುಡಿಸಿ ಎಲ್ಲ ನೀಟಾಯಿತು ಮನೆ ಅಂತೂ. ಮತ್ತು ನನ್ನ ಮಗ ಸಂಜೆ ಅಷ್ಟರಲ್ಲಿ ಫುಲ್ ಹರಡ್ಬಿಟ್ಟಿರ್ತಾನೆ ಆಟ ಸಾಮಾನು, ಕ್ರಯಾನು, ಪೇಪರು. ಅವಳು ಬಂತಂದರೆ ಬರೀ ಪೇಪರ್ಗಳನ್ನೆಲ್ಲ ಕಟ್ ಮಾಡಿ ಮನೆ ತುಂಬ ಹರಡೋದೇ ಕೆಲಸ ಆಗಿರುತ್ತೆ. ಸೊ ಅದಾದಮೇಲೆ ನನ್ನ ಕೆಲಸಗಳೆಲ್ಲ ಒಂದೊಂದಾಗಿ ಸ್ಟಾರ್ಟ್ ಆಗಿದೆ. ಅವಳು ಸ್ಕೂಲ್ಗೆ ಹೋದ್ಮೇಲೆ ಇವಾಗ ಎಲ್ಲ ಕ್ಲೀನಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಬಟ್ ಶರ್ಟ್ ಐರನ್ ಮಾಡೋದಿತ್ತು, ಐರನ್ ಮಾಡ್ತಾಯಿದ್ದೀನಿ. ನೋಡ್ತಾರೆ ನನ್ನ ಮಗ ಹತ್ತತ್ರ ಬಂದು ನಿಂತ್ಕೊತಿದ್ದೀನಿ, ನನಗೆ ಭಯ. ಮುಟ್ಟು ನೋಡ್ತಾನೆ, ಬಿಸಿನ ಬಿಸಿ ಇದೆಯಾ ಇಲ್ವಾ ಅಂತಂದು, ಅಮ್ಮ ಸುಡ್ತು ಅಂತ ಹೇಳ್ತಾ ಇದ್ದಾನೆ. ಅಂದರೆ ಅಷ್ಟೊಂದೇನು ಬಿಸಿ ಇಲ್ಲ, ಬಟ್ಟೆಗೆ ಹಾಕಿರ್ತೀವಲ್ವ ಅಷ್ಟೊಂದು ಬಿಸಿ ಇರಲ್ಲ, ಬಟ್ ಅವ್ನು ನಂಗೆ ತೋರಿಸ್ತಾ ಇದ್ದಾನೆ ಸುಡ್ತು ಅಂತ. ಸೊ ಮೆಣಸಿನ್ಕಾಯಿ ಗಿಡ ಹಾಕಿದ್ದೆ, ನೋಡ್ತಾ ಇರ್ಬೋದು, ಹೂಗಳು ಬಂದಿದೆ. ನೋಡಬೇಕು ಎಷ್ಟು ಮೆಣಸಿನ್ಕಾಯಿ ಬರುತ್ತೆ. ಒಂದು ನಾಲ್ಕೈದು ಗಿಡ ಇದೆ. ಸೊ ಅದರಲ್ಲಿ ಎಷ್ಟು ಮೆಣಸಿನ್ಕಾಯಿ ಬರುತ್ತೆ ನೋಡಬೇಕು. ಸುಮ್ಮನೆ ಹಾಕಿದ್ದೆ ನೋಡೋಣ ಅಂತ, ಟ್ರೈ ಮಾಡೋಣ ಬರುತ್ತೋ ಇಲ್ವೋ ಅಂತ. ಬಂದಿದೆ. ನನ್ನ ಮಗಳು ಹಾಗೆ ಪಪ್ಪಾಯ ಗಿಡ, ಟೊಮೊಟೊ ಗಿಡ ಎಲ್ಲ ಹಾಕ್ಬಿಟ್ಟಿದ್ದಾಳೆ. ಅಂದರೆ ಸ್ಕೂಲಲ್ಲಿ ಅವ್ರಿಗೆ ಅಗ್ರಿಕಲ್ಚರ್ ಸ್ವಲ್ಪ ಎಲ್ಲ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಸೀಡ್ಸಿಂದ ಗ್ರೋ ಮಾಡೋದು ಹೇಗೆ ಆ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾರೆ. ಹಾಗೆ ಮನೆಯಲ್ಲೂ ಕೂಡ ಗ್ರೋ ಮಾಡ್ಕೊಂಬರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅವಳು ಮನೆಯಲ್ಲೂ ಕೂಡ ಕೆಲವೊಂದು ಪ್ಲ್ಯಾಂಟ್ಸ್ನೆಲ್ಲ ಗ್ರೋ ಮಾಡಿದ್ದಾಳೆ. ವೆಜಿಟೇಬಲ್ ಪ್ಲ್ಯಾಂಟು, ಫ್ರೂಟ್ ಪ್ಲ್ಯಾಂಟ್ಸ್ ಈ ಥರ ಎಲ್ಲ ಗ್ರೋ ಮಾಡೋದು ತುಂಬ ಇಷ್ಟ ಅವಳಿಗೆ. ಸ್ಕೂಲಲ್ಲೆಲ್ಲ ಹೇಳ್ಕೊಡ್ತಾರೆ. ಹಾಗಾಗಿ ನಮಗೆ ಒಂಥರ ಖುಷಿ, ಅವಳಿಗೇನು ಖುಷಿನೋ ಅದು ನಮಗೆ ಖುಷಿ ಅಲ್ವಾ. ಆಯಿತು ಮಾಡು ಅಂತಂದು ಹೇಳ್ತೀನಿ. ನನಗೆ ಜಾಸ್ತಿ ಫ್ಲ ಫ್ಲವರ್ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಹೂ ಬಿಡುತ್ತಲ್ವ, ಸೊ ಹಾಗಾಗಿ ಅದೊಂದು ಸ್ವಲ್ಪ ಇಷ್ಟ ಆಗುತ್ತೆ. ಫ್ರೂಟ್ಸ್ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ಎಲ್ಲ ನನ್ನ ಮಗಳೇ ಹಾಕಿರೋದು ಅದೆಲ್ಲ ಬೀಜನೆಲ್ಲ. ಒಂದು ಮೂರು ನಾಲ್ಕು ಥರ ಫ್ರೂಟ್ಸಿಂದ ಅವಳೇ ಹಾಕಿದ್ದಾಳೆ ಸೀಡ್ಸು. ಅವಳು ಹಾಕಿರೋದೆಲ್ಲ ಬೆಳೆದಿದೆ. ಅದರಲ್ಲೂ ಡ್ರ್ಯಾಗನ್ ಫ್ರೂಟ್ಸ್ ಬರುತ್ತಲ್ಲ, ಅದ್ರದ್ದು ತೊಗೊಂಬಿಟ್ಟು ಕಟ್ ಮಾಡಿ ಫುಲ್ ಮಣ್ಣಲ್ಲಿ ಇಟ್ಬಿಟ್ಟಿದ್ದಾಳೆ. ಅದಂತೂ ಒಂದು ಐವತ್ತು ಸಸಿ ಬಂದುಬಿಟ್ಟಿತ್ತು ಒಂದೇ ಪಾಟಲ್ಲಿ. ಸುಮ್ಮನೆ ಹಾಕಿದ್ದಾಳೆ, ಒಂದು ಐವತ್ತು ಸಸಿ ಒಂದೇ ಸಲ ಬಂದುಬಿಟ್ಟಿತ್ತು. ಅದನ್ನು ತೆಗ್ದು ತೆಗ್ದು ಹಾಕೋದ್ರಲ್ಲೇ ಸಾಕಾಗೋಗಿತ್ತು. ಇದೇ ಥರ ಮಾಡಿ ಮಾಡಿ ಎಷ್ಟೊಂದು ಗಿಡ ಬೆಳೆಸ್ಬಿಟ್ಟಿದ್ದಾಳೆ. ಸೊ ನೋಡ್ತಾ ಇರ್ಬೋದು, ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.